ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನಲ್ಲಿ pendrive ಹಾಕಿದ ತಕ್ಷಣ ಈ ಥರ ನೋಟಿಫಿಕೇಷನ್ ಬರುತ್ತೆ. ಈ ಥರ ಬಂದಮೇಲೆ ಏನು ಮಾಡಬೇಕು ಅಂದರೆ, ನೀವು this is PC ಅಂತಿರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಬಂದರೆ ಇಲ್ಲಿ ನೀವು pendrive ಹಾಕೋದಿರುತ್ತೆ, ಅದು ಓಪನ್ ಮಾಡ್ಕೊಬಿಟ್ರಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಈ ಥರ ಬರುತ್ತೆ. ಬಂದ ತಕ್ಷಣ ಸೈಡಿಗೆ ಎಳ್ಕೊಬಿಟ್ಟು ಅದು ಬ್ಯಾಕ್ ಮಾಡಿ, ಬ್ಯಾಕ್ ಮಾಡಿ ಇಲ್ಲಿ ನ್ಯೂ ಫೋಲ್ಡ್ರ್ ಅಂತ ಇರುತ್ತಲ್ಲ, ಅದು ಕ್ಲಿಕ್ ಮಾಡಿಬಿಟ್ಟು ಅದರಲ್ಲಿ ಮೈ ಮ್ಯೂಸಿಕ್ ಅಂತ ಒಂದು ಫೋಲ್ಡ್ರ್ ಕ್ರಿಯೇಟ್ ಮಾಡ್ಕೊಳ್ರಿ. ಫೋಲ್ಡ್ರ್ ಕ್ರಿಯೇಟ್ ಮಾಡಿ ಮೌಸಲ್ಲಿ ರೈಟ್ ಕ್ಲಿಕ್ ಮಾಡಿ ಅದನ್ನು ಓಪನ್ ಮಾಡ್ಕೊಳ್ರಿ. ಓಪನ್ ಮಾಡಿ ಮತ್ತೆ this is PCಗೆ ಹೋಗಿ, this is PCಗೆ ಹೋಗಿ ನೀವು ಯಾವುದ್ರಲ್ಲಿ ನಿಮ್ಮ ಸಾಂಗ್ ಇರುತ್ತೋ ಆ ಸಾಂಗ್ನ ಹಾರ್ಡ್ ಡಿಸ್ಕ್ ಓಪನ್ ಮಾಡ್ಕೊಳ್ರಿ. ಇಲ್ಲಿ ನ್ಯೂ ವ್ಯಾಲ್ಯೂಮ್ ಅಂತಿದೆ, ಇದರಲ್ಲಿ ಇದನ್ನು ಓಪನ್ ಮಾಡ್ಕೊಬಿಟ್ಟು ಇವಾಗ ಇಷ್ಟೊಂದು ಮಸ್ತಾಗಿ ಸಾಂಗ್ ಇರುತ್ತೆ. ಇದರಲ್ಲಿ ಯಾವ ಸಾಂಗ್ ಬೇಕೋ ಆ ಸಾಂಗಿಂದ ಓಪನ್ ಮಾಡ್ಕೊಳ್ರಿ. ಇವಾಗ ನನ್ನಲ್ಲಿ ಕನ್ನಡ ಸಾಂಗ್ಸ್ ಅಂತಿದೆ, ಅದು ಓಪನ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಮಸ್ತ್ ಕನ್ನಡ ಸಾಂಗ್ಸ್ ಫೋಲ್ಡ್ರಲ್ಲಿ ಮಸ್ತಾಗಿ ಯಾವ ಎಲ್ಲ ಇದ್ದಾವೆ. ಅದರಲ್ಲಿ ಏನು ಮಾಡಬೇಕು ಅಂದರೆ, ನಿಮ್ಗೆ ಯಾವುದು ನಿಮ್ಮ ನೀವು ಹಾಕೊಂತೀರೋ ಅದನ್ನು ಕ್ಲಿಕ್ ಮಾಡಿಬಿಟ್ಟು ಓಪನ್ ಮಾಡ್ಕೊಬಿಟ್ರಿ. ಓಪನ್ ಮಾಡ್ಕೊಂಡು ಇಲ್ಲಿ ನೀವು ಏನು ಮಾಡಬೇಕು ಅಂದರೆ, ಮೌಸಲ್ಲಿ ರೈಟ್ ಕ್ಲಿಕ್ ಮಾಡಿ ಈ ಥರ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಬಿಟ್ಟು ಈಗ ಅದ್ರ ಮೇಲೆ ಹಿಂಗೆ ಇವಾಗ ನಂಗೆ ಒಂದು 30 ಸಾಂಗ್ ಬೇಕು, ಕ್ಲಿಕ್ ಮಾಡ್ಕೊಬಿಟ್ಟು 30 ಸಾಂಗು ಅದರಲ್ಲಿ ಪ್ರೆಸ್ ಮಾಡಿ ರೈಟ್ ಕ್ಲಿಕ್ ಮಾಡಿ ಇರುತ್ತಲ್ಲ, ಕ್ಲಿಕ್ ಮಾಡಿರ್ತಾರಲ್ಲ, ಅದನ್ನೇ ಏನು ಮಾಡಬೇಕು ಅಂದರೆ ಈ ಕಡೆ ಇದು ಹಿಂಗೆ ಎಳಿಬೇಕು. pendrive ಇರುತ್ತಲ್ಲ ಫೋಲ್ಡ್ರು, ನೀವು ಓಪನ್ ಮಾಡ್ಕೊಂಡು ಅದರಲ್ಲಿ ಹಿಂಗೆ ಎಳೆದ್ರೆ ಈ ಥರ ಡೌನ್ಲೋಡ್ ಆಗುತ್ತೆ. ಇಷ್ಟೇ ಈಸಿ ಮೆಥಡು, ಸಿಂಪಲ್ ಮೆಥಡ್ ಇರುತ್ತೆ. ಆರಾಮಾಗಿ ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು. ನೋಡಿರಿ, ಡೌನ್ಲೋಡ್ ಆಗ್ತಾಯಿದೆ, ಆರಾಮಾಗಿ ಈಸಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು. ನೋಡಿ, ಬನ್ನಿ ಬೇಕಾದ್ರೆ ಮತ್ತೆ ತೋರಿಸ್ತೀನಿ ಯಾವ ರೀತಿ. ಈ ನೋಡಿ, ಈ ರೀತಿ ರೈಟ್ ಕ್ಲಿಕ್ ಮಾಡಿಬಿಟ್ಟು ಈ ರೀತಿ ಹೇಳ್ಕೊಂಡ್ರೆ ಆ ರೀತಿ ಅದಕ್ಕೆ ತಿರ್ಗಾ ಮತ್ತೆ ಆ ರೀತಿ ಕಾಪಿ ಮಾಡ್ಕೊಂಡ್ರೆ ಈ ರೀತಿ ನಿಮಗೆ ಡೌನ್ಲೋಡ್ ಆಗೋ ಮೇಲೆ ಆಪ್ಷನ್ ಕಾಣುತ್ತೆ. ಈಸಿಯಾಗಿ ಈಸಿ ಮೆಥಡು ಈ ರೀತಿ ಆರಾಮಾಗಿ ಡೌನ್ಲೋಡ್ ಮಾಡ್ಕೋಬೋದು. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.